ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ನಮ್ಮ ಹಣಕಾಸು ವ್ಯವಸ್ಥೆಯು ಕಾರ್ಪೊರೇಟ್ ದುರಾಶೆಯಿಂದ ಸುರಕ್ಷಿತವಾಗಿದೆಯೇ? ಸಿಬಿಐನ ಆಘಾತಕಾರಿ ಹೊಸ ವರದಿಯು ಇಲ್ಲ ಎಂದು ಹೇಳುತ್ತದೆ. ಕೇಂದ್ರ ತನಿಖಾ ದಳವು ಉದ್ಯಮಿ ಅನಿಲ್ ಅಂಬಾನಿ ಮತ್ತು ಯೆಸ್ ಬ್ಯಾಂಕ್ನ ಮಾಜಿ ಸಿಇಒ ರಾಣಾ ಕಪೂರ್ ವಿರುದ್ಧ ಭಾರಿ ಭ್ರಷ್ಟಾಚಾರ ಪ್ರಕರಣದಲ್ಲಿ ಆರೋಪಪಟ್ಟಿ ಸಲ್ಲಿಸಿದೆ. ಮುಂಬೈನಲ್ಲಿ ಸಲ್ಲಿಸಲಾದ ಈ ಆರೋಪಪತ್ರದಲ್ಲಿ, ಕಪೂರ್ ಎರಡು ಸಾವಿರದ ಹದಿನೇಳು ರಲ್ಲಿ ಅಂಬಾನಿಯ ಆರ್ಥಿಕ ಸಂಕಷ್ಟದಲ್ಲಿರುವ ಕಂಪನಿಗಳಿಗೆ ಎರಡು ಸಾವಿರದ ಏಳುನೂರ ತೊಂಬತ್ತಾರು ರೂಪಾಯಿ ಕೋಟಿಗಿಂತ ಹೆಚ್ಚು ದೊಡ್ಡ ಸಾಲಗಳನ್ನು ಅನುಮೋದಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಇದಕ್ಕೆ ಪ್ರತಿಯಾಗಿ, ಕಪೂರ್ ಕುಟುಂಬದ ಒಡೆತನದ ಸಂಸ್ಥೆಗಳು ಅಂಬಾನಿಯವರ ಗುಂಪಿನಿಂದ ಗಣನೀಯ ಸಾಲಗಳನ್ನು ಪಡೆದಿವೆ ಎಂದು ಸಿಬಿಐ ಹೇಳುತ್ತದೆ. ಸೆಪ್ಟೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಮೊದಲ ಬಾರಿಗೆ ವರದಿಯಾದ ಈ ಸುದ್ದಿ, ಯೆಸ್ ಬ್ಯಾಂಕ್ ಮತ್ತು ಅದರ ಹೂಡಿಕೆದಾರರಿಗೆ ಭಾರಿ ನಷ್ಟವನ್ನುಂಟು ಮಾಡಿದ ಆಳವಾದ ಪಿತೂರಿಯನ್ನು ಬಯಲು ಮಾಡುತ್ತದೆ.
ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ಈ ಸುದ್ದಿ ವರದಿಯನ್ನು ವಿವರವಾಗಿ ವಿಶ್ಲೇಷಿಸೋಣ. ಅನಿಲ್ ಅಂಬಾನಿ ಮತ್ತು ರಾಣಾ ಕಪೂರ್ ವಿರುದ್ಧ ಸಿಬಿಐ ಸಲ್ಲಿಸಿದ ಆರೋಪಪತ್ರವು ಕೇವಲ ಇತ್ತೀಚಿನ ಬೆಳವಣಿಗೆಯಲ್ಲ, ಇದು ಎರಡು ಸಾವಿರದ ಇಪ್ಪತ್ತೆರಡು ರಲ್ಲಿ ಪ್ರಾರಂಭವಾದ ಸುದೀರ್ಘ ತನಿಖೆಯ ಪರಾಕಾಷ್ಠೆಯಾಗಿದೆ. ಈ ಪ್ರಕರಣವನ್ನು ಯೆಸ್ ಬ್ಯಾಂಕ್ನ ಸ್ವಂತ ಮುಖ್ಯ ಜಾಗೃತ ಅಧಿಕಾರಿಗಳ ದೂರಿನ ಆಧಾರದ ಮೇಲೆ ಪ್ರಾರಂಭಿಸಲಾಗಿದೆ. ರಾಣಾ ಕಪೂರ್, ಸಿಇಒ ಆಗಿ ತನ್ನ ಸ್ಥಾನವನ್ನು ದುರುಪಯೋಗಪಡಿಸಿಕೊಂಡು, ಯೆಸ್ ಬ್ಯಾಂಕ್ನಿಂದ ಅನಿಲ್ ಧೀರೂಭಾಯಿ ಅಂಬಾನಿ ಎಡಿಎ ಗುಂಪಿಗೆ ಸಾರ್ವಜನಿಕ ನಿಧಿಯನ್ನು ವರ್ಗಾಯಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಇದು ರಿಲಯನ್ಸ್ ಕಮರ್ಷಿಯಲ್ ಫೈನಾನ್ಸ್ ಲಿಮಿಟೆಡ್ ಆರ್ಸಿಎಫ್ಎಲ್ ಮತ್ತು ರಿಲಯನ್ಸ್ ಹೋಮ್ ಫೈನಾನ್ಸ್ ಲಿಮಿಟೆಡ್ ಆರ್ಎಚ್ಎಫ್ಎಲ್ನ ಸಾಲಪತ್ರಗಳು ಮತ್ತು ವಾಣಿಜ್ಯ ಪೇಪರ್ಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಮಾಡಲಾಗಿದೆ. ಈ ಕಂಪನಿಗಳ ಹದಗೆಡುತ್ತಿರುವ ಆರ್ಥಿಕ ಸ್ಥಿತಿಯ ಬಗ್ಗೆ ರೇಟಿಂಗ್ ಏಜೆನ್ಸಿಗಳು ಗಮನದಲ್ಲಿ ಇರಿಸಿದ ಹೊರತಾಗಿಯೂ ಇದು ಸಂಭವಿಸಿದೆ. ಯೆಸ್ ಬ್ಯಾಂಕ್ ಈ ರೀತಿಯಲ್ಲಿ ಒಟ್ಟು ನಾಲ್ಕು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಈ ಪ್ರಕರಣವನ್ನು ಕಾರ್ಪೊರೇಟ್ ದುರ್ನಡತೆಗೆ ಒಂದು ಶ್ರೇಷ್ಠ ಉದಾಹರಣೆಯನ್ನಾಗಿ ಮಾಡುವುದು ಆರೋಪಿತ ಕ್ವಿಡ್ ಪ್ರೊ ಕ್ವೊ ಆಗಿದೆ. ಸಿಬಿಐನ ತನಿಖೆಯು ಒಂದು ಪರಸ್ಪರ ವ್ಯವಸ್ಥೆಯಾಗಿ, ಅಂಬಾನಿಯ ಕಂಪನಿಗಳು ರಾಣಾ ಕಪೂರ್ ಅವರ ಪತ್ನಿ ಬಿಂದು ಕಪೂರ್ ಮತ್ತು ಅವರ ಪುತ್ರಿಯರಾದ ರಾಧಾ ಮತ್ತು ರೋಶಿನಿಯವರ ಒಡೆತನದ ಸಂಸ್ಥೆಗಳಿಗೆ ರಿಯಾಯಿತಿ ಸಾಲಗಳು ಮತ್ತು ಹೂಡಿಕೆಗಳನ್ನು ಒದಗಿಸಿವೆ ಎಂದು ಬಹಿರಂಗಪಡಿಸಿದೆ. ಆರೋಪಪತ್ರವು ರಿಲಯನ್ಸ್ ಕ್ಯಾಪಿಟಲ್ನ ಮತ್ತೊಂದು ಅಂಗಸಂಸ್ಥೆಯಾದ ರಿಲಯನ್ಸ್ ನಿಪ್ಪಾನ್ ಮ್ಯೂಚುವಲ್ ಫಂಡ್ಸ್ನ ಪಾತ್ರವನ್ನು ಸಹ ಉಲ್ಲೇಖಿಸುತ್ತದೆ, ಇದು ಅನಿಲ್ ಅಂಬಾನಿಯ ಸೂಚನೆಗಳ ಮೇಲೆ ಕಪೂರ್ ಕುಟುಂಬದ ಒಡೆತನದ ಒಂದು ಸಂಸ್ಥೆಯಲ್ಲಿ ಒಂದು ಸಾವಿರದ ನೂರ ಅರವತ್ತು ರೂಪಾಯಿ ಬ್ಯಾಂಕಿನ ಆರ್ಥಿಕ ಆರೋಗ್ಯದ ಮೇಲೆ ಇಂತಹ ಕ್ರಮಗಳ ಪರಿಣಾಮವು ತೀವ್ರವಾಗಿದ್ದು, ಬ್ಯಾಂಕಿನ ಅಂತಿಮ ಪುನರ್ರಚನೆಗೆ ಕಾರಣವಾಯಿತು.
ತನಿಖಾ ಸಂಸ್ಥೆಯು ಈ ಹಣಕಾಸು ವಂಚನೆಯ ಪದರಗಳನ್ನು ಬಿಚ್ಚಿಡಲು ಮುಂದುವರೆದಿದೆ ಮತ್ತು ಆರೋಪಪತ್ರವು ಆರೋಪಿಗಳನ್ನು ವಿಚಾರಣೆಗೆ ತರಲು ಮತ್ತು ಹೊಣೆಗಾರಿಕೆಯನ್ನು ಖಚಿತಪಡಿಸಿಕೊಳ್ಳಲು ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಇದರಲ್ಲಿ ಭಾಗಿಯಾದವರ ವೈಯಕ್ತಿಕ ಜೀವನವೂ ಗಮನಾರ್ಹವಾಗಿ ಪರಿಣಾಮ ಬೀರಿದೆ. ಅನಿಲ್ ಅಂಬಾನಿ ಮತ್ತು ರಾಣಾ ಕಪೂರ್ ಇಬ್ಬರೂ ತೀವ್ರ ಕಾನೂನು ಪರಿಶೀಲನೆ ಮತ್ತು ಸಾರ್ವಜನಿಕ ಆಕ್ರೋಶವನ್ನು ಎದುರಿಸುತ್ತಿದ್ದಾರೆ.